ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಗೂರು ಗ್ರಾಮದಲ್ಲಿ ಯಶನ್ ವಿನಾಯಕರ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾಗಿ ಹದಿನಾರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸೆಟ್ಟನ್ನು ನಿರ್ಮಿಸಿ ಜೊತೆಗೆ ಮಂಜುನಾಥ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ಜಾಗದಲ್ಲಿಯೇ ಗಣಪತಿ ಮೂರ್ತಿಯನ್ನು ಶಾಸ್ತ್ರೋತ್ತರವಾಗಿ ಪ್ರತಿಷ್ಠಾಪಿಸಿ ಗ್ರಾಮಸ್ಥರು ಗಣಪತಿ ಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಇನ್ನು ಮೂರನೇ ದಿನವಾದ ಇಂದು ಕೆ.ವಿ ಅಪ್ಪಾಜಿ ತಂಡದವರಿಂದ ವಾದ್ಯಗೋಷ್ಠಿ ಹಾಗೂ ಭರತನಾಟ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಹದಿನಾರನೇ ವರ್ಷದ ಗಣೇಶೋತ್ಸವ ಅಂಗವಾಗಿ ಗಣಪತಿ ಮೂರ್ತಿಗೆ ವಿಶೇಷ ಪೂಜೆ, ವಿಶೇಷ ಅಲಂಕಾರ, ಅನ್ನದಾಸೋಹ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಯಶನ್ ವಿನಾಯಕರ ಗೆಳೆಯರ ಬಳಗದವರು ಮತ್ತು ಕೂಗೂರು ಗ್ರಾಮಸ್ಥರು ಭಾಗವಹಿಸಿದರು.
ಊರಲ್ಲಿ ಎಸ್ ಎಸ್ ವಿನಾಯಕ ಗೆಳೆಯರ ಬಳಗದವರು ಹದಿನಾರನೇ ವರ್ಷದ ವಿನಾಯಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ವೇದಿಕೆಯಲ್ಲಿ ಇವತ್ತು ನಾಟ್ಯ ಮಯೂರಿ ವಾಗ್ದೇವಿ ನೃತ್ಯ ಶಾಲೆ ಅವರಿಗೆ ಭರತನಾಟ್ಯ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಾದಸ್ವರ ಸಮೇತ. ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಶಾಲೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ನಡ್ಸ್ಕೊಂಬರ್ತಾಯಿದ್ದೀವಿ. ನಾವು ಮೂಲತಃ ಆನೇಕಲ್ನವರು. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಅವಕಾಶ ಕಲ್ಪಿಸೋದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಶ್ರೀನಿವಾಸ್ ಅವ್ರಿಗೆ ಅರ್ಪಿಸ್ತೀನಿ. Thank you.
Madam, ಇಲ್ಲಿ ಯಾವ ಏನೇನು ಸ್ಪರ್ಧೆ ಇದೆ, ಯಾವ ತೀರ ಯಾವ ಥರ ಭರತನಾಟ್ಯ ಆಡ್ತಾರೆ ಹುಡುಗರು ಅಂತ?
ನೋಡಿ, ನಿಮ್ಗೇನಂದರೆ ವಿಶೇಷ ಏನು ಅಂದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಸಾಮಾನ್ಯ ಎಲ್ಲ ಕಡೆ ಇದೆ, ನಮ್ಮ ದೇಶದಲ್ಲೂ ನಮ್ಮ ನಮ್ಮ ರಾಜ್ಯದಲ್ಲೂ ತಮಿಳ್ನಾಡಲ್ಲಿ ಎಲ್ಲ ಪ್ರಚಲಿತದಲ್ಲಿದೆ. ವಿಶೇಷ ಏನು ಅಂದರೆ ನಮಗೆ ನಾದಸ್ವರ ಜೊತೆ ಭರತನಾಟ್ಯ ಆಡೋದೇ ವಿಶೇಷ ಇದೆ. ಅಂದರೆ ಯಾವುದೇ ಥರದ ಆಡಿಯೋ ಪ್ಲೇಯಿಂಗ್ ಇಲ್ಲದ್ರೆ ಲೈವ್ ಮ್ಯೂಸಿಕ್ ಪ್ಲೇ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ. ಕಚೇರಿ ಸಮೇತ ನೃತ್ಯ ಮಾಡಿಕೊಡ್ತಾರೆ, ಅದು ವಿಶೇಷ. ನಮ್ಮ ಕ್ಲಾಸಿಂದ ಇಲ್ಲಿ ಕರ್ನಾಟಕದಲ್ಲಿ ನಡೀತಾ ಇದೆ, ಬೇರೆಯವರು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಹೊಸ ಹೊಸ ಅನುಭವಗಳು ನಮಗೂ ಆಗ್ತಾಯಿದೆ, ಎಕ್ಸ್ಪರಿಮೆಂಟ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks.
ವಿಶೇಷವಾಗಿ ನಾದಸ್ವರ ಮತ್ತು ಭರತನಾಟ್ಯಕ್ಕೆ ಈ ಭಾರತದಲ್ಲೇ ಎಷ್ಟೋ ಥರ ಭರತನಾಟ್ಯ ಆಡ್ತಾರೆ. ಆದರೆ ವಿಶೇಷವಾಗಿ ನಾದಸ್ವರಕ್ಕೆ ಆಡೋವಂಥದ್ದು ಇದೇ ವಿಶೇಷ ಅಂತ ಹೇಳ್ತಾ ಇದ್ದೀನಿ. ಇದೇ ಮೊದಲನೇ ಬಾರಿಗೆ ನಮ್ಮೂರಲ್ಲಿ, ನಮ್ಮ ಆನೇಕಲ್ ತಾಲೂಕಲ್ಲಿ ಸರ್ಜಾಪುರ ಹೋಬಳಿ ಮಟ್ಟದಲ್ಲಿ ಇದೇ ಮೊದಲನೇ ಬಾರಿಗೆ ನಾವು ಧರ್ಮಸ್ಥಳ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸೆಟ್ ಹಾಕಿರುವಂಥದ್ದು. ಹಾಗೆ ಇನ್ನೂ ಇದೇ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೇ ಧರ್ಮಕ್ಕೆ, ನಮ್ಮ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಬೇಕಾಗ ಬೇಕಾಗ್ತವೆ. ಅದಕ್ಕೆ ಇದೇ ಸಂಸ್ಕೃತಿನ ನಾವಿನ್ನೂ ಮುಂದೆ ನಡ್ಸ್ಕೊಂಡು ಹೋಗಬೇಕು. ಇದೇ ಥರ ನೃತ್ಯ ಹಾಗೂ ನಾದಸ್ವರ, ವಾದ್ಯಗೋಷ್ಠಿ ಮುಂತಾದ ಒಂದು ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳನ್ನು ಇನ್ನೂ ಜನರಿಗೆ ಹೆಚ್ಚಿನ ಮಾಹಿತಿ ತಿಳಿಸಿ ಇದ್ರ ಬಗ್ಗೆ ಅರಿವು ಮೂಡಿಸುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಅದರಿಂದ ನಾದಸ್ವರ ಹಾಗೂ ಭರತನಾಟ್ಯ ಎರಡೂ ಒಟ್ಟಿಗೆ ಗೂಡಿಸಿ ಯಾವ ಥರ ಒಂದು ಇರುತ್ತೆ ವಾದ್ಯಗೋಷ್ಠಿ ಅನ್ನೋದು ವಿಶೇಷವಾಗಿ ಈ ಕೂಗೂರಿನಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ ನಮ್ಮ ಯಶಸ್ವಿ ವಿನಾಯಕರ ಗೆಳೆಯರ ಬಳಗದಿಂದ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಕೂಗೂರು ಗ್ರಾಮಸ್ಥರ ಕಡೆಯಿಂದ, ಹಿರಿಯರ ಕಡೆಯಿಂದ ಮೊದಲನೇ ಬಾರಿಗೆ ಈ ಥರ ಮಾಡ್ತಾ ಇರುವಂಥದ್ದು. ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ, ಇದೇ ಥರ ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಲ್ಲ, ವಾದ್ಯಗೋಷ್ಠಿಗೂ ಭರತನಾಟ್ಯಕ್ಕೂ ಜಾಸ್ತಿ ಡಿಫ್ರೆನ್ಸ್ ಇರುತ್ತೆ, ಯಾವ ರೀತಿ ಹೊಂದಾಣಿಕೆ ಆಗುತ್ತೆ ಅಂತ?
ಹೊಂದಾಣಿಕೆ ಅನ್ನೋದು ಈಗ ಸಂಗೀತ, ನೃತ್ಯ ಬೇರೆ ಬೇರೆ ಆದರೂ ಕೂಡ ನಾವು ಅದನ್ನು ಒಗ್ಗಟ್ಟಾಗಿ ಮಾಡಬೇಕು. ಈ ಒಂದು ಈ ಹೊಸ ಒಂದು ರೀತಿ ಈ ನಾದಸ್ವರ ಭರತನಾಟ್ಯ ಹೇಗೆ ಎರಡೂ ಒಂದುಗೂಡುತ್ತವೆ, ಒಂದುಗೂಡಿದ್ರೆ ಈ ಥರ ಇರುತ್ತಾ ಒಂದು ಸಂಗೀತ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಈ ಥರ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಇದೇ ರೀತಿ ಎಲ್ಲ ಗ್ರಾಮಗಳಲ್ಲೂ ಇದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರಬೇಕು. ಹಾಗೆ ಈ ಧರ್ಮವನ್ನು ಕಾಪಾಡಬೇಕು. ಈ ಹಿಂದೂ ಧರ್ಮದಲ್ಲಿ ಎಂಥ ಎಷ್ಟೆಷ್ಟೋ ನೃತ್ಯ ಇದೆ, ಭರತನಾಟ್ಯ ಇದೆ, ವಾದ್ಯಗೋಷ್ಠಿ ಇದೆ, ಎಲ್ಲ ಈಗಿನ ಕಾಲದ ತುಂಬ ಆರ್ಕೆಸ್ಟ್ರಾ ಅದು ಇದು ಅಂದ್ಕೊಂಡು ಆ, ಸಂಸ್ಕೃತಿಗೆ ಬೆಲೆ ಕಡಿಮೆ ಆಗಿದೆ. ಆದ್ದರಿಂದ ಈ ಸಂಸ್ಕೃತಿನ ತಿಳಿಸ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಈ ತಂಡನ ನಾನು ನಿರ್ಮಾಣ ಮಾಡಿದ್ದೀನಿ. ಹಾಗೆ ನಮ್ಮೂರಲ್ಲಿ ಮಾಡ್ ಮಾಡೋ ಅಂಥದ್ದು ತುಂಬ ನನಗೆ ವಿಶೇಷ ಹಾಗೂ ತುಂಬ ಸಂತೋಷ ಆಗ್ತಾಯಿದೆ ಈ ದಿನ. ಯಾಕಂದರೆ ನಮ್ಮ ಆ, ನಮ್ಮ ಗಣೇಶನ ಹತ್ರ ನಾವು ಕೂರಿಸಿ ನಾವು ಇಂಥ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇದೇ ರೀತಿ ಆ, ಸ್ಪಂದನೆ ಕೊಟ್ಟಂಥ ಕೂಗೂರು ಗ್ರಾಮಸ್ಥರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅಲ್ಲ, ಈ ಧರ್ಮಸ್ಥಳ ಕಾನ್ಸೆಪ್ಟ್ ಏನಕ್ಕೆ ಬಂತು ಅನ್ನೋದು?
ಎಲ್ಲ ಊರಲ್ಲೂ ಕೂಡ ಆ, ಗಣೇಶನ ಈ ರೋಡ್ ಸೈಡಲ್ಲಿ ಇರುವಂಥದ್ದು, ಹಾಗೆ ಈ ಆ, ಏನು ಪೆಂಡಲ್ ಹಾಕಿಡೋವಂಥದ್ದು ಎಲ್ಲ ಮಾಡ್ತಾರೆ. ಆದರೆ ನಮ್ಮ ನಮ್ಮ ಕರ್ನಾಟಕ ನಾಡಕ್ಕೆ ಧನುಸ್ಥಳ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಈ ಥರ ದೇವಸ್ಥಾನ ನಾವು ಕ್ರಿಯೇಟ್ ಮಾಡಿದ್ರೆ ನಮ್ಮೂರಲ್ಲಿ ಹೇಗಿರುತ್ತೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಶ್ರೀನಿವಾಸ್ ಅಂತ, ಶ್ರೀನಿವಾಸ ಅಪ್ಪಾಜಪ್ಪ.
ನಿಮ್ದು ಇದೇ ನೃತ್ಯ ಇದಕ್ಕೆ?
ನಮ್ಮದು ಇದೇ ಊರು, ಇದೇ ಊರು. ಇಲ್ಲೇ ಸುಮಾರು ವರ್ಷಗಳಿಂದ ನಮ್ಮ ತಾಯಿ ಅವರ ವೃತ್ತಿನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇದು ಯಶಸ್ ವಿನಾಯಕರ ಗೆಳೆಯರ ಬಳಗ ಕೂಗೂರು. ನಾವು ಸತತ ಹದಿನಾರು ವರ್ಷದಿಂದ ಗಣೇಶನ ಗಣೇಶ ಸ್ಥಾಪನೆ ಮಾಡ್ತಿದ್ದೇವೆ. ಈ ವರ್ಷ ಸ್ವಲ್ಪ ಅದ್ಧೂರಿಯಾಗಿ ಧರ್ಮಸ್ಥಳ ಸೆಟ್ಟನ್ನು ಹಾಕಿದ್ದೇವೆ. ನಾವು ಎಲ್ಲ ನಮ್ಮ ನಮ್ಮ ಯಶಸ್ವಿ ನಗರ ಗೆಳೆಯರ ಬಳಗದಿಂದ ಏನೆಂದರೆ, ಎಲ್ಲರೂ ಅಕ್ಕಪಕ್ಕ ಊರಿದ ಊರಿನವರು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಬೇಕೆಂದು ವಿನಂತಿ ಕೇಳಿಕೊಳ್ಳುತ್ತಿದ್ದೇವೆ. ಇವತ್ತು ಏನೆಂದರೆ ಭರತನಾಟ್ಯ ಪ್ರೋಗ್ರಾಮ್ಸ್ ಇದೆ ಇವತ್ತು. ನಾಳೆ ಮಲ್ಲಕಂಬ ಪ್ರೋಗ್ರಾಮ್ ಅನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಪಕ್ಕ ಸುತ್ತಿಯ ಊರಿನವರು ಬಂದು ಅದರಲ್ಲಿ ಭಾಗವಹಿಸಿ ಬೇಕೆಂದು ವಿನಂತಿ.
ಎಲ್ಲ ಸಮಸ್ತ ನಾಡಿನ ಜನಗಳ ಜನತೆಗೆ ವಿಜಯದಶಮಿ ಹಾಗೂ ದಸರಾದ ಶುಭಾಶಯಗಳು ಮತ್ತೊಮ್ಮೆ ತಿಳಿಸ್ತಾ, ಈ ದಸರಾ ಗಣೇಶ್ ಅಂತೇಳಿ, ಎಸ್ ಎಸ್ ದಸರಾ ಗಣೇಶನ್ ಅಂತೇಳಿ ಕೂಗೂರಿನಲ್ಲಿ ಹದಿನಾರು ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಧರ್ಮಸ್ಥಳದ ಸೆಟ್ ಹಾಕಿದ್ದೀವಿ. ಸೊ ಎಲ್ಲ ಸುತ್ತಮುತ್ತಲಿನ ಆನೇಕಲ್ ತಾಲೂಕಾಗಲಿ, ಸುತ್ತಮುತ್ತಲಿನ ಎಲ್ಲರೂ ಪ್ರತಿಯೊಬ್ಬರು ಬಂದು ಇದನ್ನು ವೀಕ್ಷಣೆ ಮಾಡಬೇಕು. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಥರ ಮುಂದಿನ ವರ್ಷಗಳಲ್ಲೂ ಇದೇ ಥರ ಮಾಡಿಕೊಂಡು ಎಲ್ಲರೂ ಸಪೋರ್ಟ್, ನಿಮ್ಮದು ಎಲ್ಲ ಸಪೋರ್ಟ್ ಸಿಕ್ಕಿದ್ರೆ ಇದೇ ಥರ ಮುಂದಿನ ವರ್ಷಗಳು ಮಾಡಿಕೊಂಡು ಎಲ್ಲ ಥರ ಇದೇ ಥರ ಪ್ರೋಗ್ರಾಮ್ಗಳು ಮಾಡಿಕೊಂಡು ಪ್ರತಿದಿನ ಒಂದೊಂದು ಪ್ರೋಗ್ರಾಮ್ ಇರುತ್ತೆ. ಒಂದು ಪ್ರತಿದಿನ ಪ್ರೋಗ್ರಾಮ್ ಮತ್ತು ಪೂಜೆ ಮತ್ತು ಪ್ರಸಾದ ವಿನಿಯೋಗ ಪ್ರತಿದಿನ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಒಂದು ಬಾರಿ ಇಲ್ಲಿ ಬಂದು ನೋಡಿ ನಮ್ಮನ್ನು ಹರಸ್ಬೇಕಂತೇಳಿ ಸಮಾಜದ ಎಲ್ಲ ಜನತೆಗೂ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಭೈರಪ್ಪ ಅಂತೇಳಿ, ಕೂಗೂರು.
ಇವತ್ತು ನಮ್ಮ ಕೂಗೂರಿನಲ್ಲಿ ಅದ ಹದಿನಾರನೇ ವರ್ಷದ ಇದು ವಾರ್ಷಿಕೋತ್ಸವ, ಗಣೇಶನ ವಾರ್ಷಿಕೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇದು ಯಶಸ್ವಿ ಆಗ್ಬೇಕಂತಂದ್ರೆ ಇಲ್ಲಿರುವಂಥ ಸ್ನೇಹಿತರೆಲ್ಲರೂ ತುಂಬ ಶ್ರಮಪಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಹೇಳಬೇಕು ಈ ಥರ ಮಾಡಿರೋದಕ್ಕೆ. ಹಾಗೆ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ವೀಕ್ಷಣೆ ಮಾಡಬೇಕು. ಯಾಕೆ ಅಂದರೆ ಇಲ್ಲಿ ಧರ್ಮಸಟ್ಟ ಧರ್ಮಸ್ಥಳದ ಸೆಟ್ ಹಾಕಿದ್ದೀವಿ. ಪ್ರತಿ ದಿನಾನೂ ಒಂದೊಂದು ಪ್ರೋಗ್ರಾಮ್ ಇರುತ್ತೆ. ಅದನ್ನೆಲ್ಲರೂ ಬಂದು ನೋಡಿದ್ರೆ ಎಲ್ರಿಗೂ ಒಂಥರ ಖುಷಿ ಕೊಡುತ್ತೆ.
ಆ, ಮತ್ತೆ ಮುಂದಿನ ವರ್ಷಕ್ಕೆ ನಾವು ಇನ್ನೂ ದೊಡ್ಡದಾಗಿ ಮಾಡೋಂಥ ಪ್ಲ್ಯಾನ್ಗಳೆಲ್ಲ ಇರುತ್ತೆ, ವಿಜೃಂಭಣೆಯಿಂದ ಮಾಡೋ ಅಂಥದ್ದು ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ಬಂದು ಹಾರೈಸ್ಬೇಕಂತ ಇಲ್ಲಿ ಎಲ್ಲಾನು ಗ್ರಾಮಸ್ಥರಲ್ಲಿ ನಾನು ವಿನಂತಿ, ಆ, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲನೂ ನಾನು ವಿನಂತಿ ಮಾಡ್ಕೊತೀನಿ. ಹಾಗೆ ಇಲ್ಲಿ ಬಂದಿರೋ ಎಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಯಶಸ್ ವಿನಾಯಕ ಗೆಳೆಯರ ಬಳಗದಿಂದ ಬಳಗದಿಂದ ಕೂಗೂರಿನಲ್ಲಿ ಬಹಳ ವಿಜೃಂಭಣೆಯ ಕಾರ್ಯಕ್ರಮ ಎರಡರಿಂದ ಹನ್ನೆರಡರವರೆಗೂ ಡೈಲಿ ಪ್ರತಿನಿತ್ಯ ವಿಶೇಷವಾದ ಕಾರ್ಯಕ್ರಮವಿರುತ್ತೆ. ವಿಶೇಷವಾಗಿ ನಮ್ಮ ನಾಳೆ ಕಾರ್ಯಕ್ರಮ ಮಲ್ಲಗಂಬ ಕಾರ್ಯಕ್ರಮ ಇರುತ್ತೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಕಾರ್ಯಕ್ರಮಗಳನ್ನು ನೋಡಿ ಕೂಗೂರಿಗೆ ಭಾಗವಹಿಸಿ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.